ಈ ಗ್ರಾಮದ ಎಲ್ಲಾ ಒಂದು ಒಂದು ಪೂರ್ಣ ಜನ್ಮ ಸುಖದಲ್ಲಿ ಅಂತ ಹೇಳುದು ಪ್ರತಿಯೊಬ್ಬರು ಮನೆಗಳಲ್ಲಿ ಎಲ್ಲೆಲ್ಲೋ ಹೋಗ್ತಾರೆ ಕಾಶಿ ಮೂವರ ಸ್ವಾಮಿ ಕಾಶಿ ನೋಡಕ್ ಹೋಗ್ತಾರೆ ಲಕ್ಷಾಂತರ ರೂಪಾಯಿ ಕರ್ಸಿಟ್ಕೊಂಡು ಕೇಲಾರ ನಾಡಕ್ ಹೋಗ್ತಾರೆ ಆದ್ರೆ ಗ್ರಾಮದಲ್ಲಿರ್ತಕ್ಕಂತಹ ದೇವರನ್ನು ಆರಾಧನೆ ಮಾಡಿದೀರ ನೀವು ಎಷ್ಟೇ ದೇಶಗಳನ್ನು ಸುತ್ತಿ ಭಗವಂತನನ್ನು ನೋಡೋದಕ್ಕೆ ಹೋಗಲು ಇಲ್ಲ ಮಾಮನ ಛಂದ ಯಜಮಾನರನ್ನ ಛಂದ ಅಂತ ಹೇಳ್ತಾರೆ ವಸ್ತು ನಮ್ಮ ಮನೆಯಲ್ಲಿ ಇರ್ತಕ್ಕಂತಹ ದೇವರನ್ನ ಆರಾಧನೆ ಮಾಡಬೇಕು ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂತಹ ಸಮಯವಾದ ಎಲ್ಲಾ ದೇವತೆಗಳನ್ನ ಆರಾಧನೆ ಮಾಡಬೇಕು ಆದ್ರಿಂದ ನಾನು ಈ ಗ್ರಾಮಸ್ಥರಿಗೆ ಹೇಳಬೇಕಂದ್ರೆ ಇಂತಹ ಒಂದು ಪುರಾತನ ಶಿವಾಲಯವು ಈ ಗ್ರಾಮದಲ್ಲಿ ಇರುವುದು ನಿಮ್ಗೆಲ್ಲರ ಸೌಭಾಗ್ಯ ಪ್ರತಿ ಸೋಮವಾರ ಇನ್ನು ಮುಂದಿನ ಎರಡು ಸೋಮವಾರಗಳಾದರೂ ನೀವು ಬಂದು ಈ ದೇವಾಲಯದಲ್ಲಿ ದೀಪಾರಾಧನೆಯನ್ನು ಮಾಡಿ శ్రేషా పాత్ర రాజాంగ చిన్న బాడ వస్తుంది మనకి అండ్ ప్రధాన పడే ఆ బాయ్ నియమస్థులు ఇత్యూ సహా ಬರೇಶ್ವರಿಗೆ ಪಾತ್ರವಾಗಿ ಆ ಭಗವಂತನ ಒಂದು ಸಂಪೂರ್ಣದಲ್ಲಿ ಹೇಳ್ತಾ ಇದ್ದೀನಿ ನನಗೆ ನೆರವೇರ್ತಾ ಇದೆ ಎಲ್ಲರೂ ಸಹ ತಮ್ಮ ಮನಸ್ಸುಗಳಲ್ಲಿ ಅಧೀಕ್ಷೆಗಳನ್ನು ಪ್ರಾರ್ಥನೆ ಮಾಡಿಕೊಳ್ಳಿ ಎಲ್ಲರೂ ಹೋಮಕುಂಡದ ಬಗ್ಗೆ ನನಿ ಈ ಮಹಾಪೂರ್ಣಾವಧಿ ಆಗ್ತಾ ಇದೆ

అవిద్యాంగస్తి విరే బే జనాన్న స్థలక మకరస్ దరిద్రామీ కుట్రి కా

ਐ ਜ ਨ ਮ ਕ ਰ ਦ ਸ ਤ ਂ ਟ ਸ ਭੋ ਸ ਡ ਚ ਰ